ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೌರಿ ಹಬ್ಬದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ವರ್ಣಗೌರಿ ಪೂಜಾ ಸರಳವಾಗಿ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಕೆಲವರಲ್ಲಿ ಗೌರಿ ತೆಗೆದುಕೊಂಡು ಬಂದು ಪೂಜೆ ಮಾಡುವಂಥ ಒಂದು ಪದ್ಧತಿ ಇರುವುದಿಲ್ಲ. ಹಾಗೆ ಕೆಲವರು ಗೌರಿಯನ್ನು ತೆಗೆದುಕೊಂಡು ಬರಲ್ಲ, ಆದರೆ ಕಳಸವಿಟ್ಟು ಸ್ವರ್ಣಗೌರಿ ವ್ರತ ಅಂತ ವ್ರತದಾರವನ್ನು ಕಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಅಂಥವರು ಆ ಥರ ಮಾಡ್ತಾರೆ. ಆದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲರೂ ಸಹ ಯಾವ ರೀತಿ ಗೌರಿ ಪೂಜೆಯನ್ನು ಮಾಡ್ಬೋದು ಸರಳವಾಗಿಯೇ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಯಾರು ವಿಗ್ರಹವನ್ನು ಸಹ ತರಲ್ಲ, ಹಾಗೆ ಕಳಸವನ್ನಿಟ್ಟು ವ್ರತವನ್ನು ಸಹ ಆಚರಣೆ ಮಾಡಲ್ಲ, ಅಂಥವರು ಈ ರೀತಿ ಒಂದು ಪೂಜೆನ ಮಾಡ್ಕೋಬೋದು. ನಾನು ಸಹ ಇದೇ ರೀತಿಯ ಪೂಜೆನ ಮಾಡುವಂಥದ್ದು. ಬನ್ನಿ ನೋಡೋದಂತೆ. ದೇವರ ಮನೆಯಲ್ಲಿಯೇ ಈ ಪೂಜೆಯನ್ನು ನೀವು ಮಾಡಬೇಕು. ಇಲ್ಲವಾದರೆ ನೀವು ಗಣೇಶನನ್ನು ಎಲ್ಲಿ ಇರ್ತೀರೋ ಅಲ್ಲಿ ನೀವು ಗ್ರ್ಯಾಂಡಾಗಿ ನೀವು ಮಾಡ್ಕೋಬಹುದು. ವಿಶೇಷವಾಗಿ ನೀವು ನೋಡ್ತಾ ಇರ್ಬೋದು, ಒಂದು ಟೇಬಲ್ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿದ್ದೇನೆ. ಅದ್ರ ಮೇಲೆ ಪೀಠವನ್ನು ಇಟ್ಟು, ಅಂದರೆ ಮನೆಯನ್ನು ಇಟ್ಟು ಹಳದಿ ವಸ್ತ್ರವನ್ನು ಹಾಕಿದ್ದೇನೆ. ಶಿವನ ಫೋಟೋವನ್ನು ಇಟ್ಟಿದ್ದೇನೆ. ಶಿವನ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ನಂತರ ಶಿವನ ಫೋಟೋದ ಒಂದು ಮುಂಭಾಗದಲ್ಲಿ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಹಿರಿಯ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಎರಡು ಎಲೆಯನ್ನು ಇಟ್ಟಿದ್ದೇನೆ, ಐದು ಕಡೆ. ಹಾಗೆ ಶ್ರೀಗಂಧ, ಅರಿಶಿನ, ಕುಂಕುಮ ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದು ಕಳಸವನ್ನು ಇಟ್ಟಿದ್ದೇನೆ. ಕಳಸದ ಹೊರಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಬೆಳ್ಳಿಯ ನಾಣ್ಯ, ಇಲ್ಲವಾದರೆ ಒಂದು 5 ರೂಪಾಯಿ ನಾಣ್ಯವನ್ನು ಹಾಕಬಹುದು. ಗಂಗಾಜಲ, ಗೋಮೂತ್ರ ಅಷ್ಟು ಹಾಕಿ ನಂತರ ಕೊನೆಯದಾಗಿ ನೀವು ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಬೇಕು. ನಂತರ ಕಂಕಣವನ್ನು ಸಹ ನೀವು ಕಟ್ಟಬೇಕು. ಎರಡು ವೀಳ್ಯದೆಲೆಗೆ ಒಂದು ಸೇವಂತಿಗೆ ಹೂವನ್ನು ಒಂದು ಕಟ್ಟಿ ಒಂದು ಗಂಟನ್ನು ಹಾಕಿ ನೀವು ಕಳಸಕ್ಕೆ ಅದನ್ನು ಕಟ್ಟಬೇಕು. ನಂತರದಲ್ಲಿ 5 ವೀಳ್ಯದೆಲೆ ಇಟ್ಟು ಚೆನ್ನಾಗಿರುವಂಥ ಒಂದು ಹೊಸ ಕಾಯನ್ನೇ ನೀವು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಹೊಸ ಕಾಯನ್ನಿಟ್ಟು ಅದಕ್ಕೆ ಅರಿಶಿನವನ್ನು ಸವರಿ ಅರಿಶಿನ ಮುಖವನ್ನು ಹಚ್ಚಿ ಕಳಶಕ್ಕಿಟ್ಟು ನಂತರ 4 ಎಲೆ ಇಲ್ಲವಾದರೆ 16 ಎಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಮಾಂಗಲ್ಯ ಅಂದರೆ ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯ, ಇಲ್ಲವಾದಲ್ಲಿ ನೀವು ಬೆಳ್ಳಿ ಬಂಗಾರ ಸಹ ಉಪಯೋಗಿಸಿದ್ರೆ ಅದನ್ನು ನೀವು ಹಾಕ್ಬಹುದು. ಹಾಗೆ ಒಂದು ಸರವನ್ನು ಹಾಕಿ, ಹಾಗೆ ಮುಖಪದ್ಮ ಹಾಕುವಂಥ ಒಂದು ಪದ್ಧತಿ ಇದ್ದರೆ ಅದನ್ನು ಸಹ ಹಾಕಿ ನೀವು ಪೂಜೆ ಮಾಡ್ಕೋಬಹುದು. ಮತ್ತು ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಳ್ಳಿ. ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ಗಣೇಶನ ವಿಗ್ರಹ ನಿಮ್ಮಲ್ಲಿ ಬೆಳ್ಳಿಯ ಅಥವಾ ಒಂದು ಪಂಚಲೋಹದ ವಿಗ್ರಹ ಇದ್ದರೆ ಗೌರಿ ಕಳಶದ ಮುಂಭಾಗದಲ್ಲಿ ಗಣೇಶನ ಇಟ್ಟು ಗರಿಕೆಯನ್ನು ಇಟ್ಟು ಒಂದು ಹೂವಿನಿಂದ ನೀವು ಅಲಂಕಾರ ಮಾಡಿಕೊಳ್ಳಿ.
ಮತ್ತು ಕಾಮಾಕ್ಷಿ ದೀಪವನ್ನು ಸಹ ನೀವು ಇದ್ದರೆ ಹಚ್ಚಿರ್ಬಹುದು. ಹಾಗೆ ಪ್ರಸಾದಕ್ಕೆ ಅಂತ ನೀವು ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ ಅಷ್ಟು ನೀವು ಮಾಡ್ಬೋದು. ಮತ್ತು ಹೋಳಿಗೆ ತುಂಬಾ ಪ್ರಿಯವಾಗಿರುವಂಥದ್ದು ಗೌರಿಗೆ. ಸೊ ಆದ ಕಾರಣ ಹೋಳಿಗೆಯನ್ನು ನೀವು ಸಿದ್ಧತೆ ಮಾಡಿಕೊಳ್ಳಿ. ಹಾಗೆ ಒಂದು ಕಾಯಿ ಅಂದರೆ ನಾವು ಮೊದಲಕ್ಕಿಗೆ ಅಂದರೆ ಬಾಗಿನಕ್ಕೆ ನಾವು ಯಾವ ಕಾಯನ್ನು ಇಟ್ಟಿರ್ತೀವೋ ಅದೇ ಕಾಯನ್ನು ನೀವು ತೆಗೆದುಕೊಂಡು ಒಡೆದು ನೀವು ಪೂಜೆನ ಮಾಡ್ಕೋಬೇಕು. ಅಂದರೆ ಅದೇ ಕಾಯನ್ನು ಸಿದ್ಧತೆಯನ್ನು ಮಾಡಿಟ್ಕೊಳ್ಳಿ. ಹಾಗೆ ತೀರ್ಥವನ್ನು ಸಹ ಒಂದು ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ಒಂದು ಇದು 16 ಒಂದು ತುಪ್ಪದ ಬತ್ತಿ, 16 ದೀಪಗಳನ್ನು ನಾವು ಹಚ್ಚಬೇಕು. ಗೌರಿ ಹಬ್ಬದಂದು 16 ದೀಪ, ಗಣೇಶ ಹಬ್ಬದಂದು 21 ದೀಪನ ನಾವು ಹಚ್ಚಬೇಕು. ಅದು ದೀಪದ ತಟ್ಟೆ ಇದ್ದರೆ ಅದನ್ನು ನೀವು ಹಚ್ಚಬಹುದು. ಒಂದು ವೇಳೆ ಇಲ್ಲ ಅನ್ನೋದಾದರೆ ಒಂದು ಮಣ್ಣಿನ ದೀಪದಲ್ಲಿ ಅಷ್ಟು ನಾವು 16 ಬತ್ತಿಗಳನ್ನು ಹಾಕಿ ನಾವು ದೀಪಾರಾಧನೆ ಮಾಡಬಹುದು. ಮೊದಲಿಗೆ ಉದ್ದಿನ ಕಡ್ಡಿಯನ್ನು ಬೆಳಗಿ ಕಾಮಾಕ್ಷಿ ದೀಪವನ್ನು ಹಚ್ಕೊಂಡು ನಂತರದಲ್ಲಿ ಗೌರಿ ದೇವಿಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಾವು ತಾಂಬೂಲ ನಾವು ಸಮರ್ಪಣೆ ಮಾಡಬೇಕು ದೇವಿಗೆ. ಗೌರಮ್ಮಕ್ಕೆ ನೀವು ತಾಂಬೂಲ ಸಮರ್ಪಣೆ ಮಾಡಿಕೊಂಡು ನಂತರದಲ್ಲಿ ನಾವು ಬಾಗಿನಕ್ಕೆ ಯಾವ ಒಂದು ಕಾಯನ್ನು ಇಟ್ಟಿರ್ತೀವಲ್ವ ಅದೇ ಕಾಯನ್ನು ನೀವು ಒಡೆದು ನಂತರದಲ್ಲಿ 16 ತುಪ್ಪದ ದೀಪವನ್ನು ಹಚ್ಚಿ ನೀವು ಮಂಗಳಾರತಿಯನ್ನು ಮಾಡಿಕೊಳ್ಳಿ. ತುಪ್ಪದ ಆರತಿಯನ್ನು ಮಾಡಿ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಒಂದು ಪೂಜೆ ಎಲ್ಲ ಆದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ನೀವು ಪೂಜೆನ ಸಮಾಪ್ತಿ ಮಾಡಿಕೊಳ್ಳಿ. ಇಷ್ಟು ನೀವು ಒಂದು ಪೂಜೆನ ಮಾಡಿಕೊಳ್ಳಬೇಕಾಗಿರುವಂಥದ್ದು. ನೀವು ಎಷ್ಟು ಕಳಸವನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಅನ್ನೋದಾದರೆ ನೀವು ದಿನನಿತ್ಯ ಇರುವಂಥ ಒಂದು ಕಳಶಕ್ಕೇ ಈ ರೀತಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ನಾನು ಅದೇ ರೀತಿಯೇ ಮಾಡುವಂಥದ್ದು. ನಾನು ಗೌರಿ ಹಬ್ಬಕ್ಕೆ ಅಂತ ನಾವು ಮತ್ತೊಂದು ಕಳಶವನ್ನಿಟ್ಟು ನಾನು ಪೂಜೆ ಮಾಡಲ್ಲ. ಅದೇ ಕಳಶಕ್ಕೇ ನಾವು ದಿನನಿತ್ಯ ಇರುವಂಥ ಒಂದು ಕಳಶಕ್ಕೇ ಹೊಸ ಕಾಯಿಟ್ಟು ಗೌರಿ ದೇವಿ ಅಂತ ನಾವು ಆಹ್ವಾನ ಮಾಡಿಕೊಂಡು ನಾವು ಪೂಜೆನ ಮಾಡುವಂಥದ್ದು. ಸೊ ಅದೇ ರೀತಿ ನಾನು ಒಂದು ತಿಳಿಸ್ಕೊಡ್ತಾ ಇದ್ದೆ. ನಿಮಗೆ ಒಂದು ದೊಡ್ಡದಾಗಿ ಸೀರೆಯನ್ನು ಉಡಿಸಿ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕಂತ ಇಷ್ಟವಿದ್ದರೆ ಮತ್ತೊಂದು ಕಳಸವನ್ನಿಟ್ಟು ಸೀರೆ ಅಥವಾ ಒಂದು ಬ್ಲೌಸ್ ಪೀಸಿಂದ ನೀವು ಸೀರೆ ಥರ ನೀವು ಉಡಿಸಿ ನೀವು ವಿಶೇಷವಾಗಿಯೇ ಈ ಗೌರಿ ಹಬ್ಬವನ್ನು ಆಚರಣೆ ಮಾಡಬಹುದು. ನೀವು ಈ ಪೂಜೆನ ಯಾವ ದಿನ ಮಾಡಬೇಕು ಅನ್ನೋದಾದರೆ ಮಂಗಳವಾರ ನೀವು 26ನೇ ತಾರೀಕು ಮಾಡುವಂಥದ್ದು. ಬೆಳಿಗ್ಗೆನೇ ನೀವು ಪೂಜೆ ಮಾಡಬೇಕು. ಅದರ ಒಂದು ಪೂಜಾ ಸಮಯ ನನಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ವರ್ಣ ಗೌರಿಯ ಒಂದು ಸರಳ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಿದ್ದೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ತವ್ರ ಮನೆಯಿಂದ ಬಾಗಿನ ಬಂದರೆ, ಅಂದರೆ ಮೊರದಲ್ಲಿ ಬಂದರೆ ಅದನ್ನು ಸಹ ನೀವು, ನಾನು ತಟ್ಟೆಯಲ್ಲೇ ಇಟ್ಟಿದ್ದೇನೆ, ನೀವು ಆ ಮೊರವನ್ನು ನೀವು ಗೌರಿ ದೇವಿಯ ಮುಂದೆ ಇಟ್ಟು ನೀವು ಪೂಜೆನ ಮಾಡ್ಕೋಬೇಕು. Thank you.